ಹಿಂದೂಗಳನ್ನ ಮತ್ತು ನಾಲ್ಕು ಮಂದಿ ಬೌದ್ಧರನ್ನ ಅಲ್ಲಿ ಆ ಸಮಿತಿಯೊಳಗ ಮಾಡಿ ಆಮೇಲೆ ಡಿಸ್ಟ್ರಿಕ್ಟ್ ಮ್ಯಾಜಿಸ್ಟ್ರೇಟ್ ಯಾರು, ಆಯಾ ಜಿಲ್ಲಾಧಿಕಾರಿಗಳ, ಅಲ್ಲಿ ಆ ಬ್ರಿಟಿಷ್ ಸರ್ಕಾರ ಇದ್ದಾಗ ಜಿಲ್ಲಾಧಿಕಾರಿಗಳ ಅವಾಗ ಡಿಸ್ಟ್ರಿಕ್ಟ್ ಇದ್ರು ಅವಾಗ ಕಲೆಕ್ಟರ್ ಅಂತೇಳಿ ಅವರು ಅದರ ನಿರ್ವಹಣೆ ಮಾಡೋರು ಜಿಲ್ಲಾಧಿಕಾರಿಗಳು. ಈ ರೀತಿ ಒಂದು ಆ್ಯಕ್ಟ್ ಮಾಡಿ ಅದನ್ನು ಆದ ನಂತರ ಅದು ಅಲ್ಲಿ ಹಿಂದೂಗಳು ಅಲ್ಲಿ ಅನವಶ್ಯಕ ಇದೆ. ಅಲ್ಲಿ ಬೌದ್ಧರನ್ನ ಸೇರಿಸಬೇಕಿತ್ತು. ನಾಲ್ಕು ಮಂದಿ ಹಿಂದೂಗಳನ್ನ, ನಾಲ್ಕು ಮಂದಿ ಬೌದ್ಧರನ್ನ ಮತ್ತು ಒಬ್ಬರು ಡಿಸ್ಟ್ರಿಕ್ಟ್ ಮ್ಯಾಜಿಸ್ಟ್ರೇಟ್. ಮೆಜಾರಿಟಿ ಅವರಾಯ್ತು ಅಲ್ಲಿ, ಹಿಂದೂಗಳದಾಯ್ತು ಅಲ್ಲಿ, ಅಂದ್ರೆ ಬ್ರಾಹ್ಮಣದಾಯ್ತು. ಹಿಂದೂಗಳಂತಂದ್ರೆ ಮೀನಿಂಗ್ ಬ್ರಾಹ್ಮಣರು. ಐದು ಮಂದಿ ಅಲ್ಲಿ ಬ್ರಾಹ್ಮಣರು ಇದ್ದಾಗ ನಮ್ಮ ವಿಚಾರಗಳಿಗೆ ಅಲ್ಲಿ ಸ್ಥಾನಮಾನ ಸಿಗಂಗಿಲ್ಲ, ಅಲ್ಲಿ ಇಂಪ್ಲಿಮೆಂಟ್ ಆಗಂಗಿಲ್ಲ, ಬಹುಮತ ಅವರೇ ಇದೆ. ಹೀಗಾಗಿ ಅಲ್ಲಿ ಇವತ್ತಿಗೂ ನಮ್ಮದೇನು ಬುದ್ಧಗಯದ ಡೆವಲಪ್ಮೆಂಟ್ ವಿಚಾರ ಒಳಗೆ ಯಾವುದೇ ಕೆಲಸಗಳಾಗಿಲ್ಲ. ತದನಂತರ ಬಾಬಾ ಸಾಹೇಬರು ಸಂವಿಧಾನ ಜಾರಿ ಆದ ನಂತರ 1952ರೊಳಗೂ ಕೂಡ ಸರ್ಕಾರಕ್ಕೆ ಮತ್ತೊಮ್ಮೆ ಅದನ್ನು ಅಪೀಲ್ ಮಾಡ್ತಾರೆ. ಅವಾಗ ಗಾಂಧಿಯವರು ಕೂಡ ನುಣುಚಿ ನಮಗೆ ಭಾಳ ವಿನಯದಿಂದ ಅದನ್ನು ನುಣುಚಿ ಹಾಕಿ ಬಾಬಾ ಸಾಹೇಬ್ರೆ ಅದು ಇರಲಿ, ಆ ಇಶ್ಯೂ ಇರಲಿ, ಅದನ್ನು ಮುಂದೆ ಅದನ್ನು ಬಗೆಹರಿಸೋಣ ಅಂತೇಳಿ. ಅವಾಗ ಕೂಡ ಬಾಬಾ ಸಾಹೇಬ್ರಿಗೆ ಮೋಸ ಮಾಡ್ತಾರೆ. ಅಂದರೆ ಇವತ್ತು ಅವಾಗಿನಿದ್ದ ಸರ್ಕಾರದೊಳಗೆ ಸರ್ಕಾರದವರು ಗಾಂಧಿಯವರು ಇರ್ಲಿಕ್ಕಿಲ್ಲ, ಬಹುತೇಕ ಅವಾಗ ಇರ್ಲಿಕ್ಕಿಲ್ಲ. 47ರ ಬಿಫೋರ್ ಅವರು ಗಾಂಧಿಯವರು ಕೂಡ ಇದನ್ನು ಹೇಳಿದ್ದಾರೆ, ಇರಲಿ ಅಂಬೇಡ್ಕರ್ ಅವರೇ, ನೀವು ಸಂವಿಧಾನದ ಸ್ವತಂತ್ರ ಸಿಗಲಿ, ಸಂವಿಧಾನವನ್ನು ರಚನೆ ಆಗಲಿ, ಮುಂದೆ ಅದನ್ನು ನೋಡೋಣ ಅಂತೇಳಿ. ಈಗ ಈ ಥರ ಅನ್ಯಾಯ ಆಗೈತೆ, ಅನ್ಯಾಯ ಆಕೋತ ಬಂದಿದೆ. ಇವತ್ತಿಗೂ ಅನ್ಯಾಯ ನಡೀತಾ ಇದೆ. ಅದಕ್ಕೆ 1991ರೊಳಗೆ ಸುರಾಯ್ ಸಸಾಯಿ ಅವರು ಜಪಾನ್ದಿಂದ ಬಂದು, ಸುರಾಯ್ ಸಸಾಯಿ ಅವರು ಜಪಾನದ ಅವರು ಮಾಂಕ್, ಬುದ್ಧಿಸ್ಟ್ ಮಾಂಕು, ಅವರು ಬಂದು ಈ ಹೋರಾಟವನ್ನು ಮತ್ತೆ ಕೈಗೆ ತಗೊತಾರೆ. ಹೋರಾಟವನ್ನು ಎಲ್ಲಿ ನಿರಂತರ ಬಾಬಾ ಸಾಹೇಬರು ಇದಕ್ಕೆ ಹೋರಾಟ ಮಾಡಿದ್ದಾರೆ, ಎಲ್ಲಿಯೂ ಹೋರಾಟ ನಿಂತಿಲ್ಲ. 1890ರಿಂದ ಇವತ್ತಿಗೆ ತನಕ ಹೋರಾಟ ನಡೆದಿದೆ. 140 ವರ್ಷ ಆದರೂ ಕೂಡ ನಮಗೆ ನ್ಯಾಯ ಸಿಗ್ತಾ ಇಲ್ಲ. ಇವತ್ತು ಬೌದ್ಧ ನೀವು ಹಿಂದೂಗಳಿಗೆ ರಾಮ ಮಂದಿರ ಇವತ್ತು ಯಾವ ರೀತಿ ನಿರ್ಣಯಗಳನ್ನು ತಗೊಂಡು ಅವ್ರಿಗೆ ನ್ಯಾಯ ಸಿಕ್ಕಿದೆ, ಹಿಂದೂಗಳಿಗೆ, ಬ್ರಾಹ್ಮಣರಿಗೆ ನ್ಯಾಯ ಸಿಕ್ಕಿದೆ, ಬುದ್ಧ.